ಹಾಯ್, ಹಲೋ, ನಮಸ್ಕಾರ ಕರ್ನಾಟಕ ಸ್ನೇಹಿತರೆ. ಕರ್ನಾಟಕದಲ್ಲಿ ಎಲ್ಲೆಲ್ಲೂ ಪೇಟಿಎಂ, ಫೋನ್ಪೇ, ಗೂಗಲ್ ಪೇಯಿಂದ ಸ್ವೀಕರಿಸಿದ ಸಣ್ಣ ವ್ಯಾಪಾರಿಗಳಿಗೆ ಜಿ ಎಸ್ ಟಿ ಸದ್ದು ಬಡವರ ಮೇಲೆ ಗುದ್ದು ಎಂಬಂತಾಗಿದೆ. ಸರ್ಕಾರದವರಾದ ನೀವು ಜುಲೈ ಒಂದು ಎರಡು ಸಾವಿರದ ಹದಿನೇಳರಂದು ಜಿ ಎಸ್ ಟಿ ಸೆಲೆಬ್ರೇಷನ್ ಮಾಡಿ ಜನರಿಗೆ ಪರಿಚಯ ಮಾಡಿಸಿದ್ದೀರಾ ಮತ್ತು ಜಿ ಎಸ್ ಟಿ ಕಟ್ಟಿ ಅಂತ ತಿಳಿಸಿದ್ದೀರಾ. ಯಾವಾಗ ಜಿ ಎಸ್ ಟಿ ಇದೆ ಅಂತ ತಿಳಿಸಿದ್ದೀರಾ, ದೊಡ್ಡ ಉದ್ಯಮಿದಾರರು, ದುಡ್ಡಿರುವವರು ಆಡಿಟರ್ ಮೂಲಕ ಬುದ್ಧಿವಂತರಾಗಿ ಪರಿಹಾರವನ್ನು ಕಂಡುಕೊಂಡರು ಹಾಗೂ ಅದರಂತೆ ನಡೆದುಕೊಳ್ತಾ ಇದ್ದಾರೆ. ದೊಡ್ಡ ಉದ್ಯಮಿದಾರರ ಹತ್ತಿರ ದುಡ್ಡಿದ್ದು ಜಿ ಎಸ್ ಟಿ ಬಗ್ಗೆ ತಿಳಿದುಕೊಂಡರು. ಆದರೆ ಬಡವರ್ಗದ ಮೇಲೆ ಸಣ್ಣ ಪುಟ್ಟ ಕೆಲಸ ಮಾಡಿಕೊಂಡು ಬದುಕುತ್ತಿರುವ ಸಣ್ಣ ಉದ್ಯಮಿದಾರರಿಗೆ ಕಳೆದ ಐದು ವರ್ಷಗಳಿಂದ ಯಾವುದೇ ರೀತಿಯ ಜಿ ಎಸ್ ಟಿ ಬಗ್ಗೆ ತಿಳುವಳಿಕೆ ನೀಡದೆ, ಜಿ ಎಸ್ ಟಿ ಬಂದಾಗಿನಿಂದ ಇಂದಿನವರೆಗೆ ಲಕ್ಷಾಂತರ ರೂಪಾಯಿ ನೋಟಿಸ್ ನೀಡಿದರೆ ಬಡವರು ಎಲ್ಲಿ ಹೋಗಬೇಕು? ಪ್ರತಿಯೊಂದು ಸಣ್ಣ ವ್ಯಾಪಾರಸ್ಥರಿಗೆ ಜಿ ಎಸ್ ಟಿ ಟ್ಯಾಕ್ಸ್ ಬಗ್ಗೆ ಎಚ್ಚರಿಕೆಯ ನೋಟಿಸ್ ಪ್ರತಿಗಳನ್ನು ಅಂದಿನಿಂದಲೇ ಹಂಚಬೇಕಾಗಿತ್ತು. ಆಗ ತಾನಾಗಿಯೇ ಎಲ್ಲ ವ್ಯಾಪಾರಸ್ಥರು ಟ್ಯಾಕ್ಸ್ ಕಟ್ಟಿಕೊಂಡು ಬರ್ತಾಯಿದ್ರು. ಅವರಿಗೆ ಲಕ್ಷಾಂತರ ಹಣ ಕಟ್ಟಲು ಹೊರೆ ಆಗ್ತಾ ಇರಲಿಲ್ಲ. ಈಗ ದುಡ್ಡು ಕಟ್ಟಬೇಕು ಅಂತ ನೋಟಿಸ್ ನೀಡಿದ್ದೀರಾ, ಅದು ಹೊರಲಾರದ ಮೂಟೆಯಾಗಿದೆ. ಮುಗಿಲು ಮುಟ್ಟಿದ ಬೆಲೆಗಳಿಂದ ಇಂದಿನ ಪರಿಸ್ಥಿತಿಯಲ್ಲಿ ಅವರ ಜೀವನ ನಡೆಸೋದು ಕೂಡ ದೊಡ್ಡ ಸಮಸ್ಯೆಯಾಗಿದೆ. ಯಾವುದೇ ವ್ಯಾಪಾರ ವಹಿವಾಟು ಸರಿಯಾಗಿ ನಡೆಸಲು ಆಗ್ತಾ ಇಲ್ಲ. ಅಂಥದ್ರಲ್ಲಿ ಅಷ್ಟು ಹಣವನ್ನು ಭರಿಸಲು ಆಗುತ್ತದೆಯೇ? ಅಧಿಕಾರಿಗಳಾದ ನೀವು ಬಡವರ ಸ್ಥಾನದಲ್ಲಿ ನಿಂತು ಆಲೋಚಿಸಬೇಕು. ಸಣ್ಣ ವ್ಯಾಪಾರಸ್ಥರಿಗೆ ಟ್ಯಾಕ್ಸ್ ನೋಟಿಸ್ ಕೊಟ್ಟಿದ್ದೀರಾ, ಅದೇ ರೀತಿಯಲ್ಲಿ ಜಿ ಎಸ್ ಟಿ ಟ್ಯಾಕ್ಸ್ ಬಗ್ಗೆ ಅರಿವು ಮೂಡಿಸಲು ಒಂದು ಪ್ರಿಂಟ್ ಮಾಡಿದ ಪ್ರತಿಗಳನ್ನು ಯಾಕೆ ಪ್ರತಿ ವ್ಯಾಪಾರಸ್ಥರಿಗೆ ತಲುಪಿಸಲಿಲ್ಲ? ಜನರಿಗೆ ಯಾವುದೇ ಸೂಚನೆ ನೀಡದೆ ಜಿ ಎಸ್ ಟಿ ವಸೂಲಿ ನೋಟಿಸ್ ಕಳಿಸಿರುವುದು ಎಷ್ಟು ಸರಿ? G S T tax notice ಮೊದಲು ನೀವು ಯಾವುದೇ ಮಾರ್ಗದರ್ಶನ ನೀಡಬೇಕಲ್ವೇ? ಇದರಿಂದ ಜನರಿಗೂ ಭಯವಾಗಿದೆ. ನಾವು ಏನು ವ್ಯಾಪಾರ ಮಾಡಿ ಬದುಕೋದು, ಮುಂದಿನ ದಿನಗಳಲ್ಲಿ ಇದ್ದಕ್ಕಿದ್ದ ಹಾಗೆ ಮತ್ಯಾವ ನೋಟಿಸ್ ಬರುತ್ತೋ ಅಂತ ಭಯಭೀತರಾಗಿದ್ದಾರೆ. ಈಗ ಇಲಾಖೆಯು ತಿಳಿಸ್ತಾ ಇದೆ, ವಾರ್ಷಿಕ ವಹಿವಾಟು ಮಿತಿ ಮೀರಿದ್ದರೂ ಜಿ ಎಸ್ ಟಿ ನೋಂದಣಿ ಪಡೆಯದ ವ್ಯಾಪಾರಿಗಳಿಗೆ ನೋಟಿಸ್ ನೀಡುವ ಪ್ರಕ್ರಿಯೆ ಮುಂದುವರಿಯಲಿದ್ದು, ಡಿಜಿಟಲ್ ಪಾವತಿ ನಿಲ್ಲಿಸಿ ನಗದು ವಹಿವಾಟು ನಡೆಸುತ್ತಿರುವ ವರ್ತಕರ ಮೇಲೂ ಇಲಾಖೆ ಕಣ್ಣಿಟ್ಟಿದೆ ಎಂದು ಹೇಳಿದ್ದಾರೆ.
ಜಿ ಎಸ್ ಟಿ ಕಾಯ್ದೆ ಎರಡು ಸಾವಿರದ ಹದಿನೇಳರ ಪ್ರಕರಣ ಇಪ್ಪತ್ತೆರಡರ ನಿಯಮಗಳನ್ನು ಇಲಾಖೆಯು ಉಲ್ಲೇಖಿಸಿದ್ದು, ಸರಕುಗಳ ಪೂರೈಕೆದಾರರ ಒಟ್ಟು ವಾರ್ಷಿಕ ವಹಿವಾಟು ನಲವತ್ತು ಲಕ್ಷ ರೂಪಾಯಿಗಳು ಮತ್ತು ಸೇವೆಗಳ ಪೂರೈಕೆದಾರರ ಒಟ್ಟು ವಾರ್ಷಿಕ ವಹಿವಾಟು ಇಪ್ಪತ್ತು ಲಕ್ಷ ಮೀರಿದರೆ ಜಿ ಎಸ್ ಟಿ ನೋಂದಣಿ ಮಾಡಿಸಲೇಬೇಕು ಎಂದು ಇಲಾಖೆ ತಿಳಿಸಿದೆ. ಈ ವಹಿವಾಟಿನಲ್ಲಿ ನಗದು, U P I, P O S machine, bank ಖಾತೆ ಸೇರಿದಂತೆ ಎಲ್ಲ ವಿಧಾನದ ವಹಿವಾಟು ಕೂಡ ಸೇರಿರುತ್ತದೆ ಎಂದು ಹೆಚ್ಚುವರಿ ಆಯುಕ್ತರು ಸ್ಪಷ್ಟಪಡಿಸಿದ್ದಾರೆ. ವಾಣಿಜ್ಯ ತೆರಿಗೆ ಇಲಾಖೆಯಿಂದ ವಾರ್ಷಿಕ ನಲವತ್ತು ಲಕ್ಷ ರು ವಹಿವಾಟು ನಡೆಸಿದ ಸಣ್ಣ ಉದ್ದಿಮೆದಾರರಿಗೆ ಸರ್ಕಾರ ನೋಟಿಸ್ ಜಾರಿ ಮಾಡಿದೆ. ಇದನ್ನು ವಿರೋಧಿಸಿ ಸಣ್ಣ ಉದ್ದಿಮೆದಾರರು ಜುಲೈ ಇಪ್ಪತ್ತ್ಮೂರು ಮತ್ತು ಇಪ್ಪತ್ನಾಲ್ಕರಂದು ಅಖಂಡ ಕರ್ನಾಟಕ ಬಂದ್ಗೆ ಕರೆ ಕೊಟ್ಟಿದ್ದಾರೆ. ಜನರಿಗೆ ಮತ್ತು ಸಣ್ಣ ವ್ಯಾಪಾರಸ್ಥರಿಗೆ ಯಾವುದೇ ಮುನ್ಸೂಚನೆ ನೀಡದೆ ಟ್ಯಾಕ್ಸ್ ನೋಟಿಸ್ ನೀಡಿರುವುದು ಸರಿಯಲ್ಲ. ಕೆಲವು ಅಂಗಡಿಗಳು ಎರಡರಿಂದ ಹತ್ತು ಲಕ್ಷ ರೂಗಳವರೆಗೆ ವಹಿವಾಟನ್ನು ನಡೆಸುತ್ತದೆ. ಆದರೆ ಕೋಟ್ಯಾಂತರ ರು ತೆರಿಗೆ ಪಾವತಿಸುವಂತೆ ಸೂಚಿಸಿದ್ದು ಸರಿಯಲ್ಲ. ಆದ್ದರಿಂದ ವ್ಯಾಪಾರಸ್ಥರು ಸರ್ಕಾರದ ನಡೆ ವಿರುದ್ಧ ರಾಜ್ಯಾದ್ಯಂತ ದೊಡ್ಡ ಮಟ್ಟದ ಹೋರಾಟ ನಡೆಸುತ್ತೇವೆ ಎಂದು ತಿಳಿಸಿದ್ದಾರೆ. ಇದೆಲ್ಲ ಗೊಂದಲ ಆದ ಮೇಲೆ ಇಲಾಖೆ ವ್ಯಾಪಾರಸ್ಥರಿಗೆ ನೆರವು ಮಾಡಲು ಮುಂದಾಗಿದೆ. ನೋಟಿಸ್ ಬಂದಿರುವ ವರ್ತಕರು ಕಚೇರಿಗೆ ತೆರಳಿ ಸೂಕ್ತ ದಾಖಲೆಗಳೊಂದಿಗೆ ವಿವರಣೆ ನೀಡಿದರೆ ಅಧಿಕಾರಿಗಳು ಜಿ ಎಸ್ ಟಿ ಟ್ಯಾಕ್ಸ್ನಲ್ಲಿ ಯಾವ ರೀತಿಯ ನಿಯಮಗಳಿವೆ ಮತ್ತು ಅದಕ್ಕೆ ಪರಿಹಾರಗಳನ್ನು ತಿಳಿಸುತ್ತಾರೆ. ತೆರಿಗೆ ವಿನಾಯಿತಿ ಇರುವ ಸರಕು ಮತ್ತು ಸೇವೆಗಳನ್ನು ಹೊರತುಪಡಿಸಿ ತೆರಿಗೆದಾಯಕ ವಹಿವಾಟಿಗೆ ಮಾತ್ರ ಅನ್ವಯಿಸುವ ದರಗಳ ಅನ್ವಯ ತೆರಿಗೆ ವಿಧಿಸಲಾಗುವುದು. ಇಲಾಖೆಯು ಎಲ್ಲ ಅಧಿಕಾರಿಗಳಿಗೆ, ವ್ಯಾಪಾರಸ್ಥರಿಗೆ ಸೂಕ್ತ ಮಾರ್ಗದರ್ಶನ ಮಾಡಿ ಅರಿವು ಮೂಡಿಸುವಂತೆ ಮತ್ತು ಹೊಸದಾಗಿ ನೀಡಲಾಗಿರುವ ನೋಂದಣಿಯನ್ನು ಯಾವುದೇ ತೊಂದರೆಯಾಗದಂತೆ ಸುಸೂತ್ರವಾಗಿ ನಡೆಸುವಂತೆ ಇಲಾಖೆ ಸೂಚಿಸಿದ್ದಾರೆ ಅಂತ ಹೇಳ್ತಾ ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.